ಬರಿದಾಗಿದೆ ಸರ್ಕಾರದ ಭಂಡಾರ, ಈಗ ಹಾಲಿನ ದರ ಏರಿಕೆಯ ಅಬ್ಬರ.
ಹಾಲಿನ ದರವನ್ನು ಹೆಚ್ಚಿಸ್ತಕ್ಕಂಥ ಅನಿವಾರ್ಯತೆಗೆ ನಾವು ಬಂದು ನಿಂತಿದೆ.
ಹಾಲು, ನೀರು, ಪೆಟ್ರೋಲ್, ಕರೆಂಟ್ನಂತಹ ಅಗತ್ಯ ವಸ್ತುಗಳೇ ಈಗ ಸರ್ಕಾರದ ಟಾರ್ಗೆಟ್.
ಈ ಸರ್ಕಾರಕ್ಕೆ ಪ್ರಜ್ಞೆ ಕಳ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಈ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದೆ ಈ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ.
ಬಡವರ ಬೆನ್ನಿಗೆ ಬರೆ, ಮಧ್ಯಮ ವರ್ಗಕ್ಕೆ ಹೊರೆ, ಇದೇ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಕರೆ. First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಲೋಕಸಭಾ ಚುನಾವಣೆಯ ತನಕ ಹೇಗೋ ತಡ್ಕೊಂಡಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದೀಗ ಒಂದರ ಮೇಲೊಂದು ಅಗತ್ಯ ವಸ್ತುಗಳ ಬೆಲೆಯನ್ನೇ ಏರಿಸಿ ಕಬ್ಬಿಣ ಕಾಯಿಸಿ ಕಾಯಿಸಿ ಬಡವರ ಬೆನ್ನಿಗೆ ಬರೆ ಎಳಿತಾ ಇದೆ. ಉಚಿತ ಕರೆಂಟ್ ಅಂತ ಹೇಳಿದ್ದ ಕಾಂಗ್ರೆಸ್ ಆರಂಭದಲ್ಲಿಯೇ ವಿದ್ಯುತ್ ದರವನ್ನ ಮನಬಂದಂತೆ ಏರಿಸಿ ರಾಜ್ಯದ ಜನರಿಗೆ ಶಾಕ್ ಕೊಟ್ಟಿತ್ತು. ಅದರಿಂದ ಸುಧಾರಿಸಿಕೊಳ್ಳೋ ಮೊದಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿ ಜನರ ಮೇಲೆ ಗಾಯದ ಮೇಲೆ ಉಪ್ಪು ಸುರಿದಿತ್ತು. ನಂತರ ನೀರಿನ ಬೆಲೆ ಏರಿಕೆ ಮಾಡಿದ ಬೆನ್ನಲ್ಲೇ ಇದೀಗ ಹಾಲಿನ ದರವನ್ನೂ ಏರಿಸಿ ಮತ ಹಾಕಿದ ಜನತೆಗೆ ಭಾರೀ ದೊಡ್ಡ ರಿಟರ್ನ್ ಗಿಫ್ಟ್ ಅನ್ನೇ ಕೊಟ್ಟಿದೆ.
ರೈತರಿಗೆ ಹೆಚ್ಚಿನ ಲಾಭಾಂಶ ದೊರಕುವ ರೀತಿಯಲ್ಲಿ ಹಾಲಿನ ದರವನ್ನು ಹೆಚ್ಚಿಸ್ತಕ್ಕಂಥ ಅನಿವಾರ್ಯತೆಗೆ ನಾವು ಬಂದು ನಿಂತಿದೆ. ನಮ್ಮ ಹೊರ ರಾಜ್ಯ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ರಾಜ್ಯಗಳ ಅಲ್ಲಿರ್ತಕ್ಕಂಥ ಏನು ಸಂಗ್ರಹಣೆ ಶೇಖರಣೆಯ ದರ ಇದೆ, ರೈತರಿಂದ ಶೇಖರಣೆ ಮಾಡ್ತಕ್ಕಂಥದ್ದು, ಅದು ನಮ್ಮ ರಾಜ್ಯಕ್ಕೆ ಅವರಿಗೆ ನಾವು ಹೋಲಿಕೆ ಮಾಡಿದಾಗ ನಮ್ಮಲ್ಲಿ ನಾವು ರೈತರಿಗೆ ಹೆಚ್ಚು ಹಣವನ್ನು ಕೊಡ್ತಾ ಇಲ್ಲ.
ಖಜಾನೆಗೆ ಎಷ್ಟು ಹರಿದು ಬಂದ್ರೂ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಪರದಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿದಿರೋ ಒಂದೇ ಅವಕಾಶ ಅಂದ್ರೆ ಬೆಲೆ ಏರಿಕೆ ಮಾಡೋದು. ಈಗ ನಿರ್ದಯವಾಗಿ ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆಯನ್ನೇ ಏರಿಸಿದ ಪರಿಣಾಮ ರಾಜ್ಯದ ಜನ ಸರ್ಕಾರಕ್ಕೆ ಹಿಡಿಶಾಪವನ್ನ ಹಾಕೋ ಹಾಗಾಗಿದೆ. ಐಷಾರಾಮಿ ವಸ್ತು ಅಥವಾ ಸಿಗರೇಟ್, ಮದ್ಯಪಾನದ ಬೆಲೆ ಏರಿಕೆ ಮಾಡಿದ್ರೆ ಅದು ಬೇರೆ ಸಂಗತಿ. ಆದ್ರೆ ಸರ್ಕಾರ ಈಗ ನೇರವಾಗಿ ಬಡವರ ಹೊಟ್ಟೆ ಮೇಲೆಗೆ ಹೊಡೆಯೋದಕ್ಕೆ ಹೊರಟಿದ್ದು ನಿಜಕ್ಕೂ ಕೂಡ ಅಕ್ಷಮ್ಯ. ಒಂದು ಸಾಧಾರಣ ಲೆಕ್ಕಾಚಾರದ ಮೇಲೆ ಜೀವನ ನಡೆಸ್ತಿರೋ ಮಧ್ಯಮ ವರ್ಗದ ಜನರಿಗೆ ಹಾಲು, ನೀರು, ಕರೆಂಟ್, ಪೆಟ್ರೋಲ್ನಂತಹ ಮೂಲಭೂತ ಅಗತ್ಯ ವಸ್ತುಗಳ ಬೆಲೆಯನ್ನೇ ಇಷ್ಟೊಂದು ಹೆಚ್ಚು ಮಾಡಿದ್ರೆ ಅವರ ಜೀವನ ಹೇಗಾಗ್ಬೇಡ? ಮನೆ ಮನೆಗೂ ದುಡ್ಡು ಕೊಡ್ತೀವಿ, ಉಚಿತ ಕರೆಂಟ್ ಕೊಡ್ತೀವಿ, ಫ್ರೀ ಬಸ್ ಕೊಡ್ತೀವಿ ಅಂತೆಲ್ಲ ಹೇಳಿದ್ದಲ್ದೆ ಬಿಜೆಪಿಯವರು ಬೆಲೆ ಏರಿಕೆ ಮಾಡಿ ಜನರಿಗೆ ದ್ರೋಹ ಮಾಡಿದ್ದಾರೆ. ನಾವು ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡ್ತೀವಿ ಅಂತ ಪುಂಖಾನುಪುಂಖವಾಗಿ ಪುಂಗಿ ಊದ್ಕೊಂಡು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ಈಗ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನರ ಜೀವನವನ್ನೇ ನಾಶ ಮಾಡೋದಕ್ಕೆ ಹೊರಟಿದ್ದು ನಿಜಕ್ಕೂ ಕೂಡ ದ್ರೋಹದ ಕೆಲಸವಾಗಿದೆ.
ಕರ್ನಾಟಕ ಸರ್ಕಾರ ಒಂದ್ ರೀತಿ ಹುಚ್ಚರ ಸಂತೆ ಆಗಿದೆ. ಮೊನ್ನೆ ತಾನೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ ಮೂರು ರೂಪಾಯಿ. ಇಡೀ ರಾಜ್ಯಾದ್ಯಂತ ಜನ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದೆ. ನಾವು ಕೂಡ ಮೂರು ಹಂತದ ಹೋರಾಟವನ್ನ ಈಗಾಗಲೇ ಮಾಡಿದೆ. ಇಷ್ಟಿದ್ರೂ ಕೂಡ ಜನರ ಪ್ರತಿರೋಧ ಇಷ್ಟಿದ್ರೂ ಕೂಡ ಮತ್ತೆ ಇವತ್ತು ಹಾಲಿನ ದರವನ್ನ ಏರಿಕೆ ಮಾಡೋ ಮುಖಾಂತರ ಈ ಸರ್ಕಾರ ಬಡವರ ಕತ್ತನ್ನ ಇಸ್ಕುವಂತ ಪ್ರಯತ್ನ.
ಪ್ರಚಂಡ ಬಹುಮತದಿಂದ ಗೆದ್ದು ಸರ್ಕಾರ ರಚನೆ ಮಾಡಿದ್ದಾಗಿದೆ. ಈಗ ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನೋ ಉಡಾಫೆ ಎದ್ದು ಕಾಣಿಸ್ತಾ ಇದೆ. ಜನ ಅಥವಾ ಮಾಧ್ಯಮಗಳು ಒಂದೆರಡು ದಿನ ಬಾಯಿ ಬಡ್ಕೊಂಡು ಆಮೇಲೆ ಸುಮ್ಮನಾಗ್ತಾರೆ ಅನ್ನೋದು ಅವರಿಗೂ ಕೂಡ ಗೊತ್ತು. ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋ ಭರವಸೆಯನ್ನ ಕಾಂಗ್ರೆಸ್ ಈಗಾಗಲೇ ಕಳ್ಕೊಂಡಿದೆ. ಅಧಿಕಾರಕ್ಕೆ ಬಂದ್ರೂ ಆಗ ನಾನಂತೂ ಮುಖ್ಯಮಂತ್ರಿಯಾಗೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡಿರೋ ಸಿದ್ದರಾಮಯ್ಯನವರಿಗೆ ಈಗ ಯಾವ ಮುಲಾಜು ಕೂಡ ಇಲ್ಲ. ಹಾಗಾಗಿ ಮತ ಹಾಕಿದವರ ಶಾಪವನ್ನೂ ಪರಿಗಣಿಸದೆ ದಿನಕ್ಕೊಂದು ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡ್ತಿದ್ದಾರೆ.
ಈ ಸರ್ಕಾರಕ್ಕೆ ಪ್ರಜ್ಞೆ ಕಳ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಈ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದೆ ಈ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ. ಜೀವನಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂತ ಡೀಸೆಲ್ ಮತ್ತು ಪೆಟ್ರೋಲ್, ಜೀವನಾವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಪೆಟ್ರೋಲ್ ಡೀಸೆಲ್ಗಳ ಬೆಲೆಯನ್ನ ಮೂರು ರೂಪಾಯಿ ಮೂರುವರೆ ರೂಪಾಯಿ ಹೆಚ್ಚು ಮಾಡಿದ್ರು ಒಂದ್ ಲೀಟರ್ಗೆ. ಈಗ ಹಾಲಿಗೆ ಒಂದ್ ಲೀಟರ್ ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಹಿಂಗೆ ಅನೇಕ ವಸ್ತುಗಳ ಬೆಲೆಯನ್ನೇ ಹೆಚ್ಚು ಮಾಡ್ತಾ ಬಂದಿದೆ ಈ ಸರ್ಕಾರ.
ಈಗ ತೀರಾ ಅಗತ್ಯ ಪದಾರ್ಥವಾಗಿರುವಂತಹ ಹಾಲಿನ ಬೆಲೆಯನ್ನ ಏರಿಸಿದ್ದಲ್ಲದೆ ಹೆಚ್ಚುವರಿ ಹಾಲನ್ನ ಕೊಡ್ತೀವಿ ಅಂತ ಮೊಣಕೈಗೆ ಬೆಣ್ಣೆ ಸವರ್ತಿದ್ದಾರೆ. ಈ ಹೆಚ್ಚುವರಿ ಹಾಲು ಕೆಲವೇ ದಿನಗಳಲ್ಲಿ ಗೊತ್ತೇ ಆಗದ ಹಾಗೆ ನಿಂತು ಹೋಗುತ್ತೆ ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗುತ್ತೆ. ಇದು ಸದ್ಯಕ್ಕೆ ಜನರ ಕಣ್ಣೊರೆಸುವಂತಹ ಕುತಂತ್ರ ಕೂಡ ಹೌದು. ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಇವರು ಹೆಚ್ಚುವರಿ ನೀಡುವ ಐವತ್ತು ಎಂಎಲ್ ಹಾಲು ಯಾವುದೇ ವ್ಯತ್ಯಾಸವಾಗೋದಿಲ್ಲ. ಆದ್ರೆ ಲೀಟರ್ಗೆ ಹೆಚ್ಚು ಮಾಡಿರುವಂತಹ ಎರಡು ರೂಪಾಯಿ ತುಂಬಾ ವ್ಯತ್ಯಾಸ ಆಗುತ್ತೆ. ಒಟ್ಟಾರೆಯಾಗಿ ಬಿಟ್ಟಿ ಗ್ಯಾರಂಟಿಗಳ ಆಸೆಗೆ ಬಿದ್ದು ಮತ ಹಾಕಿದವರ ಜೊತೆಗೆ ಉಳಿದ ಜನರು ಈಗ ಬೆಲೆ ಏರಿಕೆ ಬೇಗೆಯಲ್ಲಿ ಬೇಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ತೈಲ ಬೆಲೆ ಏರಿಕೆಯಿಂದ ಆಗ್ತಕ್ಕಂಥ ಎಫೆಕ್ಟ್ ಏನಪ್ಪಾ ಅಂತಂದ್ರೆ, ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರ್ಬಿಡ್ತವೆ. ಅಡಿಗೆ ಎಣ್ಣೆ ಇರ್ಬೋದು, ದವಸ ಧಾನ್ಯಗಳಿರ್ಬೋದು, ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ರೈತರು ಕೊಂಡ್ಕೊಳ್ತಕ್ಕಂಥ ಪದಾರ್ಥಗಳಿರ್ಬೋದು, ಸಿಮೆಂಟ್ ಕಬ್ಬಣ ಇರ್ಬೋದು, ಇವೆಲ್ಲ ಬೆಲೆಗಳು ಕೂಡ ಏರ್ಕೊಂಡು ಹೋಗ್ಬಿಡ್ತವೆ. ಹೇಗೆ ಸಾಮಾನ್ಯ ಜನ ಜೀವನ ಮಾಡೋದು ಹೇಗೆ?
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.